ಎಸ್ ನೋಡಿ, ಈಗ ಮತ್ತೊಂದು ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಜೈಲಿನಲ್ಲಿ ಎಣ್ಣೆ ಪಾರ್ಟಿಯ ವಿಡಿಯೋ ವೈರಲ್ ಆಯ್ತಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ತನಿಖೆ ವೇಳೆ ನಟ ದರ್ಶನ್ ಪತ್ನಿಯ ಹೆಸರನ್ನ ಉಲ್ಲೇಖ ಮಾಡಿಬಿಟ್ಟಿದ್ದಾರಂತೆ ಧನ್ವೀರ್ ಅವರು. ವಿಜಯಲಕ್ಷ್ಮಿ ಹೆಸರನ್ನ ಬಾಯ್ಬಿಟ್ಟಿದ್ದಾರೆ ಧನ್ವೀರ್. ಎರಡನೇ ನೋಟಿಸ್ ವೇಳೆ ವಿಜಯಲಕ್ಷ್ಮಿ ಹೆಸರು ಉಲ್ಲೇಖ ಆಗಿದೆ. ಲಾಯರ್ನಿಂದ ನನಗೆ ವಿಡಿಯೋ ಬಂತು, ನಾನು ವಿಜಯಲಕ್ಷ್ಮಿಗೆ ಕಳಿಸಿದ್ದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಇಲ್ಲಿ ಎಡವಟ್ಟಾಗಿದೆ ಅಂತ ಅನಿಸ್ತಾ ಇದೆ. ನಾನು ದೇವರಾಣಗೂ ವೈರಲ್ ಮಾಡಿಲ್ಲ, ಅದೇಗಾಯ್ತು ಗೊತ್ತಿಲ್ಲ, ನಾನು ವೈರಲ್ ಮಾಡಿಲ್ಲ ಮಾಡಿಲ್ಲ ಅಂತ ಇದ್ದಾರೆ ನಟ ಧನ್ವೀರ್ ಅವರು. ಎಸ್ ನೋಡಿ, ಕಳ್ಳನ್ ಮನ್ಸೆ ಉಳ್ಳುಳ್ಗೆ ಅನ್ನೋ ತರ ಆಗೋಯ್ತು. ನಟ ಧನ್ವೀರ್ ಅವರು ವಿಡಿಯೋವನ್ನ ವೈರಲ್ ಮಾಡಿಲ್ವಂತೆ, ಆದ್ರೆ ದರ್ಶನ್ ಪತ್ನಿ ಹೆಸರು ವಿಜಯಲಕ್ಷ್ಮಿ ಅವರ ಹೆಸರು ಇದೀಗ ತಳುಕು ಹಾಕ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿನ ವಿಡಿಯೋಗಳ ವೈರಲ್ ಸಂಬಂಧ ದಾಖಲಾಗಿರೋ ಪ್ರಕರಣದಲ್ಲಿ ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರ ಹೆಸರು ಕೇಳಿ ಬಂದಿದೆ. ವಿಡಿಯೋಗಳ ವೈರಲ್ ಸಂಬಂಧ ಪರಪ್ಪನ ಅಗ್ರಹಾರ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿತ್ತು. ಈ ಸಂಬಂಧ ನಟ ಧನ್ವೀರ್ರನ್ನ ಪೊಲೀಸರು ಎರಡನೇ ಬಾರಿ ವಿಚಾರಣೆ ನಡೆಸುವಾಗ ವಿಜಯಲಕ್ಷ್ಮಿ ಹೆಸರು ಹೇಳಿದ್ದಾರೆ. ವಿಚಾರಣೆ ಸಂದರ್ಭದಲ್ಲಿ ನನಗೆ ವಿಡಿಯೋ ಬಂತು, ನಾನು ವಿಜಯಲಕ್ಷ್ಮಿ ಅವರಿಗೆ ಕಳಿಸದೆ ಹೊರತು ವೈರಲ್ ಮಾಡಿಲ್ಲ, ಆದ್ರೂ ಹೇಗ್ ವೈರಲ್ ಆಯ್ತು ಅಂತ ನನಗೆ ಗೊತ್ತಿಲ್ಲ ಅಂದಿದ್ದಾರೆ. ಇನ್ನು ಧನ್ವೀರ್ ವಿಜಯಲಕ್ಷ್ಮಿ ಹೆಸರು ಹೇಳಿದ ಹಿನ್ನೆಲೆ ತನಿಖಾಧಿಕಾರಿಗಳು ಈ ವಿಚಾರವನ್ನ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ ಎನ್ನಲಾಗ್ತಾ ಇದೆ. ಹೀಗಾಗಿ ಪ್ರಕರಣ ಸಂಬಂಧ ಧನ್ವೀರ್ ಸಂಪೂರ್ಣ ಸತ್ಯವನ್ನ ಬಾಯಿ ಬಿಡದೇ ಇದ್ರೆ ವಿಜಯಲಕ್ಷ್ಮಿಯನ್ನ ವಿಚಾರಣೆಗೆ ಕರೆಸುವ ಬಗ್ಗೆಯೂ ಕೂಡ ಚರ್ಚೆ ನಡೀತಾ ಇದೆ. ಎಸ್ ನೋಡಿ, ಇದು ಏನೋ ಮಾಡಕ್ ಹೋಗಿ ಇನ್ನೇನೋ ಆಗೋಯ್ತು. ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ ತನಿಖಾಧಿಕಾರಿಗಳು. ವಿಜಯಲಕ್ಷ್ಮಿಯನ್ನ ವಿಚಾರಣೆಗೆ ಕರೆಯೋದ್ರ ಬಗ್ಗೆ ಚರ್ಚೆ ಕೂಡ ನಡೀತಾ ಇದೆ. ಧನ್ವೀರ್ ಸಂಪೂರ್ಣ ಸತ್ಯ ಬಾಯಿ ಬಿಟ್ಟಿಲ್ಲ ಅಂದ್ರೆ ಕರೆಸಿ ತನಿಖಾಧಿಕಾರಿಗೆ ಹೇಳಿದ್ದಾರೆ ಹಿರಿಯ ಅಧಿಕಾರಿಗಳು. ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೂ ಶುರುವಾಗುತ್ತಾ ಹಾಗಾದ್ರೆ ಸಂಕಷ್ಟ. ಧನ್ವೀರ್ ಹೇಳಿಕೆಯಿಂದ ಕಾದಿದ್ಯಾ ವಿಜಯಲಕ್ಷ್ಮಿಗೆ ಮಹಾ ಗಂಡಾಂತರ. ಎಸ್ ನೋಡಿ, ನಟ ದರ್ಶನ್ ಅವರನ್ನ ಸೇಫ್ ಝೋನ್ ಅಲ್ಲಿ ಇಡಬೇಕು ಅಂತ ಧನ್ವೀರ್ ಅವರು ವಿಡಿಯೋಗಳನ್ನ ವೈರಲ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಸೊ ಹಾಗಾಗಿ ಅವರನ್ನ ವಿಚಾರಣೆ ಮಾಡ್ತಾ ಇದ್ರು ಅಧಿಕಾರಿಗಳು. ವಿಚಾರಣೆ ಸಂದರ್ಭದಲ್ಲಿ ಅವ್ರು ಹೇಳಿರೋದಿಷ್ಟೇ, ನೋಡಿ ಸರ್, ಜೈಲಿನಲ್ಲಿ ಎಣ್ಣೆ ಪಾರ್ಟಿ ನಡೆದಿರೋದು ನಮ್ಮ ಮೊಬೈಲ್ಗೆ ಬಂತು, ಆ ವಿಡಿಯೋಗಳು ನಮ್ಮ ಮೊಬೈಲ್ಗೆ ಬಂತು.
ನಾನಂತೂ ಆ ವಿಡಿಯೋಗಳನ್ನ ರಿಲೀಸ್ ಮಾಡಿಲ್ಲ, ಬಟ್ ಒಂದು ಮಿಸ್ಟೇಕ್ ಏನ್ ಮಾಡಿದ್ದೀನಿ ಅಂದ್ರೆ, ವಿಜಯಲಕ್ಷ್ಮಿ ಅವ್ರಿಗೆ ನಾನು ಈ ವಿಡಿಯೋಗಳನ್ನ ಕಳಿಸ್ದೆ. ಎರಡನೇ ನೋಟಿಸ್ ಕೊಟ್ಟಂತಹ ಸಂದರ್ಭದಲ್ಲಿ ಈ ರೀತಿ ಹೇಳಿದ್ದಾರೆ. ಲಾಯರ್ನಿಂದ ನನಗೆ ವಿಡಿಯೋ ಬಂತು. ವಿಡಿಯೋ ಬಂದಾದ ನಂತರ ನಾನು ವಿಜಯಲಕ್ಷ್ಮಿ ಅವರಿಗೆ ಕಳಿಸ್ದೆ. ವಿಜಯಲಕ್ಷ್ಮಿ ಅವರು may be may not be viral ಮಾಡಿರಬಹುದೇ ವಿನಃ ನಾನಂತೂ ಮಾಡಿಲ್ಲ, ತಪ್ಪು ನಾನ್ ಮಾಡಿಲ್ಲ ಮಾಡಿಲ್ಲ ಅಂತ ಧನ್ವೀರ್ ಅವರು ಈಗ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರನ್ನ ಮಧ್ಯದಲ್ಲಿ ಸಿಲುಕಾಕ್ಸ್ಬಿಟ್ರು. ಸೊ ಹಾಗಾಗಿ ಈಗ ಅಧಿಕಾರಿಗಳು ಕೂಡ ಅಲರ್ಟ್ ಆಗೋದ್ರು. ವಿಜಯಲಕ್ಷ್ಮಿ ಅವರ ಕೈವಾಡ ಇದೆಯಾ ಅಂತ ಸಂಶಯ ವ್ಯಕ್ತ ಆಯಿತು. ಸೊ ಹಾಗಾಗಿ ಹಿರಿಯ ಅಧಿಕಾರಿಗಳು ಇದೆಲ್ಲವನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ತನಿಖಾಧಿಕಾರಿಗಳ ತಂಡಕ್ಕೆ ಹೇಳಿದ್ದಾರೆ. ನೋಡಿ, ಈ ರೀತಿ ವಿಜಯಲಕ್ಷ್ಮಿ ಅವರ ಹೆಸರನ್ನ ಹೇಳ್ತಾ ಇದ್ದಾರೆ ಧನ್ವೀರ್ ಅವರು. ಅವರನ್ನ ವಿಚಾರಣೆಗೆ ಕರೆಸ್ತೀರಾ ಏನೋ ನೋಡಿ, ಧನ್ವೀರ್ ಹತ್ರ ಇನ್ನೂ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕಿ ಧನ್ವೀರ್ ಸಂಪೂರ್ಣ ಸತ್ಯವನ್ನ ಬಾಯ್ ಬಿಟ್ಟ ನಂತರವೇ ನೆಕ್ಸ್ಟ್ ಆಕ್ಷನ್ ತಗೊಳ್ಳಿ, ಅಲ್ಲಿವರೆಗೂ ಏನು ಆಕ್ಷನ್ ತಗೊಳ್ಳೋದಕ್ಕೆ ಹೋಗಬೇಡಿ ತನಿಖಾಧಿಕಾರಿಗೆ ಹೇಳಿದ್ದಾರೆ ಹಿರಿಯ ಅಧಿಕಾರಿಗಳು ಹೀಗಂತ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೂ ಹಾಗಾದ್ರೆ ಸಂಕಷ್ಟ ಶುರುವಾಗುತ್ತಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ನೋಡಿ, ವಿಡಿಯೋ ಅಪ್ಲೋಡ್ ಮಾಡಿದ ಅಕೌಂಟ್ಗಳ ಪತ್ತೆಗೆ ತನಿಖೆ ನಡೀತಾ ಇದೆ. ಎಲ್ಲೆಲ್ಲಿ ಯಾ ಹೇಗೆ ವಿಡಿಯೋ ಅಪ್ಲೋಡ್ ಆಯಿತು, ಯಾರ ಮೊಬೈಲ್ ಇಂದ ವಿಡಿಯೋಸ್ಗಳು ಟ್ರಾನ್ಸ್ಫರ್ ಆಯಿತು, ಸ್ವತಃ ವಿಜಯಲಕ್ಷ್ಮಿ ಮೊಬೈಲ್ ಇಂದಾನೇ ವಿಡಿಯೋಸ್ಗಳು ಟ್ರಾನ್ಸ್ಫರ್ ಆಯ್ತಾ, ಅಥವಾ ಧನ್ವೀರ್ ಮೊಬೈಲ್ ಇಂದ ವಿಡಿಯೋಗಳು ಶೇರ್ ಆಯ್ತಾ, ಅಥವಾ ವಕೀಲರ ಮೊಬೈಲ್ ಇಂದ ವಿಡಿಯೋ ಶೇರ್ ಆಯ್ತಾ? ಮೇಟಾಗೆ ಪತ್ರವನ್ನ ಬರೆದಿದ್ದಾರೆ ಈಗಾಗಲೇ ಪರಪ್ಪನ ಅಗ್ರಹಾರ ಪೊಲೀಸರು. ವಿಡಿಯೋ ಅಟ್ಯಾಚ್ ಮಾಡಿ ಪತ್ರವನ್ನ ಬರೆದಿದ್ದಾರೆ. ಮೇಟಾ ಕರೆಕ್ಟಾಗಿ ತಿಳಿಸ್ಬಿಡುತ್ತೆ ಯಾರ ಮೊಬೈಲ್ನಿಂದ ವಿಡಿಯೋಸ್ಗಳು ಟ್ರೇಸ್ ಆಗಿದೆ, ಯಾರ ಮೊಬೈಲಿಂದ ವಿಡಿಯೋಸ್ಗಳು ಫಾರ್ವರ್ಡ್ ಆಗಿದೆ, ಯಾರ ಮೊಬೈಲಿಂದ ವಿಡಿಯೋಸ್ಗಳು ಡಿಲೀಟ್ ಆಗಿದೆ, ಎಲ್ಲವನ್ನು ಕೂಡ ತಿಳಿಸುತ್ತೆ. ಹಾಗಾಗಿ ಇಮೇಲ್ ಮೂಲಕ ಮಾಹಿತಿಯನ್ನ ಕೇಳಿದ್ದಾರೆ ಪೊಲೀಸರು. ಎಷ್ಟು ಅಕೌಂಟ್ಗಳಲ್ಲಿ ಪೋಸ್ಟ್ ಅಂತ ಮಾಹಿತಿಯನ್ನ ಕೇಳಿದೆ ಖಾಕಿ ಪಡೆ. ಎಸ್, ಇದು ನೋಡಿ, ಆಕ್ಚುಲಿ ಪೊಲೀಸರು ವೈರಲ್ ಮಾಡಿರುವಂತಹ ವಿಡಿಯೋ ಆ್ಯಪ್ ಏನಿದೆಯಲ್ಲ, ವಿಡಿಯೋ ಆ್ಯಪ್ ಲೋಡ್ ಮಾಡಿದ ಅಕೌಂಟ್ಗಳ ಪತ್ತೆಗೆ ಒಂದು ದೊಡ್ಡ ಪ್ಲಾನ್ ಅನ್ನೇ ಹುಡುಕ್ಬಿಟ್ಟಿದ್ದಾರೆ. ಹಾಗಾಗಿ ಮೆಟಾ ಇದು ಮೆಟಾಗೆ ಪತ್ರವನ್ನ ಬರೆದಿದ್ದಾರೆ ಪರಪ್ಪನ ಅಗ್ರಹಾರ ಪೊಲೀಸರು. ವೈರಲ್ ವಿಡಿಯೋ ಎಷ್ಟು ಅಕೌಂಟ್ಗಳಲ್ಲಿ ಪೋಸ್ಟ್ ಆಗಿದೆ ಅನ್ನೋದರ ಮಾಹಿತಿಯನ್ನ ಕೇಳಿದ್ದಾರೆ. ಸೊ ಹಾಗಾಗಿ ಮೆಟಾ ಕೂಡ ಎಲ್ಲ ಮಾಹಿತಿಯನ್ನ ನೀಡುವಂತಹ ಸಾಧ್ಯತೆ ಹೆಚ್ಚಿರುವಂಥದ್ದು. ಸೊ ಹೀಗಾಗಿ ಈಗ ನಟ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ಸಂಕಷ್ಟವನ್ನ ತಂದೊಡ್ಡು ಬಿಟ್ರ. ಮಧ್ಯದಲ್ಲಿ ವಿಜಯಲಕ್ಷ್ಮಿ ಅವರ ಹೆಸರನ್ನ ಹೇಳಿ ಈಗ ಬಹಳ ದೊಡ್ಡ ಮಟ್ಟದ ಪ್ರಾಬ್ಲಮ್ಸ್ ಅನ್ನ ಫೇಸ್ ಮಾಡೋದಕ್ಕೆ ಮುಂದಾಗ್ಬಿಟ್ರಾ ಅಂತ ಅನಿಸ್ತಾ ಇದೆ. ನೋಡಿ, ಈಗಾಗಲೇ ವಿಡಿಯೋ ಮಾಡಿರುವ ಕೈದಿಯ ವಿಚಾರಣೆ ಕೂಡ ನಡೀತಾ ಇದೆ. ಯಾರ್ಯಾರು ವಿಡಿಯೋ ಮಾಡಿದಾರಲ್ಲ ಅಲ್ಲಿ ಏನು ಕಾಮಿ, ಉಮೇಶ್ ರೆಡ್ಡಿ, ಉಗ್ರ ಮೊಬೈಲ್ ಬಳಸ್ತಾ ಇರುವಂತಹ ವಿಡಿಯೋಸ್ ಅಥವಾ ಅಲ್ಲಿ ಪರಪ್ಪನ ಅಗ್ರಹಾರವನ್ನೇ ಪಬ್ ಮಾಡ್ಕೊಂಡಿರುವಂತಹ, ಅಂದ್ರೆ ಬಾರ್ ಡ್ಯಾನ್ಸರ್ಗಳ ರೀತಿಯಲ್ಲಿ ಡ್ಯಾನ್ಸ್ ಮಾಡ್ತಾ ಇರುವಂತಹ ವಿಡಿಯೋವನ್ನ ಚಿತ್ರೀಕರಣ ಮಾಡಿದಂತಹ ವ್ಯಕ್ತಿ, ಚಿಕನ್ನು ಮಟನ್ನು ಆರಾಮಾಗಿ ತಿಂದ್ಕೊಂಡು ಮಜಾ ಮಾಡ್ತಾ ಇರೋರು, ಅಲ್ಲೇ ಕೂತ್ಕೊಂಡು ಏನೋ ಒಂದು ಕಡೆ ಐಟಮ್ ಸಾಂಗ್ಗಳನ್ನ ನೋಡ್ತಾ ಇರೋರು, ಟಿವಿ ವೀಕ್ಷಣೆಯನ್ನ ಮಾಡ್ತಾ ಇರೋರು, ಈ ಎಣ್ಣೆ ಪಾರ್ಟಿ ಮಾಡ್ತಾ ಇರೋರು, ಇವರ ಹಿಂಟಿಂಟು ಅಂದ್ರೆ ಇಂಚಿಂಚು ವಿಡಿಯೋಸ್ಗಳನ್ನ ಮಾಡಿರೋರು ಯಾರು ಅನ್ನೋದನ್ನ ಪೊಲೀಸರು ಈಗಾಗಲೇ ಕಲೆ ಹಾಕಿ ಆತನನ್ನ ಬೆಂಡೆತ್ತುತ್ತಾ ಇದ್ದಾರೆ. ವಿಡಿಯೋ ಚಿತ್ರೀಕರಿಸಿದ ಮೊಬೈಲ್ ಇಲ್ಲ ಅಂತ ಕೈದಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಎಲ್ಲೋಯ್ತು ಮೊಬೈಲು, ಯಾರು ಇಸ್ಕೊಂಡು ಹೋದ್ರು ಅಂದ್ರೆ ವಿಡಿಯೋ ಮಾಡಿ ಮೋಸ್ಟ್ಲಿ ಹೊರಗಡೆಗೆ ಪಾರ್ಸಲ್ ಮಾಡಿರಬಹುದು, ಅನುಮಾನ ಇದೆ. ಆಕ್ಚುಲಿ ವಿಡಿಯೋ ಮಾಡಿದ್ದಂತಹ ಮೊಬೈಲ್ ಇಲ್ಲ ಅಂತಂದ್ರೆ ಏನರ್ಥ? ಯಾರು ತಗೊಂಡೋದ್ರು, ಯಾರು ಬಂದಿದ್ರು? ಈ ಕೈದಿಗೂ ಆ ವ್ಯಕ್ತಿಗೂ ನಂಟೇನು? ನೇರ ನಂಟ ಏನಾದ್ರೂ ಇದೆಯಾ? ಜೈಲಧಿಕಾರಿಗಳು ಏನಾದ್ರೂ ಇದರಲ್ಲಿ ಕೈ ಕೈ ಮಿಲಾಯಿಸಿದ್ದಾರಾ? ಈ ಕೈದಿ ಮಾಡಿರುವಂತಹ ವಿಡಿಯೋವನ್ನ ಜೈಲಧಿಕಾರಿ ಏನಾದ್ರೂ ಈಸ್ಕೊಂಡೋದ್ರ? ಜೈಲಧಿಕಾರಿ ಥ್ರೂ ಲಾಯರ್ ಈಸ್ಕೊಂಡೋದ್ರ? ಲಾಯರ್ ಥ್ರೂ ಧನ್ವೀರ್ ಅವರು ಈಸ್ಕೊಂಡೋದ್ರ? ಧನ್ವೀರ್ ಥ್ರೂ ವಿಜಯಲಕ್ಷ್ಮಿ ಅವರು ಈಸ್ಕೊಂಡೋದ್ರ? ಇದು ಚೈನ್ ಲಿಂಕ್. ಸೊ ಹಾಗಾಗಿ ಈಗ ಈ ಕೈದಿ ಮಾಡಿರುವಂತಹ ವಿಡಿಯೋ ಇದೆಯಲ್ಲ, ಈ ವಿಡಿಯೋದ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಯಾವಾಗ ಯಾವ ಸಂದರ್ಭದಲ್ಲಿ ಈ ವಿಡಿಯೋವನ್ನ ಮಾಡಿದ್ರಿ, ಯಾರು ನಿಮಗೆ ವಿಡಿಯೋವನ್ನ ಮಾಡೋದಕ್ಕೆ ಹೇಳಿದ್ರು, ಈ ವಿಡಿಯೋವನ್ನ ಮಾಡೋದ್ರಿಂದ ನಿಮಗೇನು ಸಿಗುತ್ತೆ, ನಿಮ್ಮ ಹತ್ರ ಲಾಯರ್ ಅವರು ಕಾಂಟ್ಯಾಕ್ಟ್ ಮಾಡಿದ್ರ ಅಥವಾ ಜೈಲಧಿಕಾರಿಗಳು ಏನಾದರೂ ಹೇಳಿದ್ರ ಈ ರೀತಿ ಮಾಡಿ ಅಂತ, ಏನು ಎತ್ತ ಅಂತ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಅಷ್ಟೇ ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜೈಲಿನ ಮೇಲೆ ನಿಮ್ಮ ಪೊಲೀಸರೇ ದಾಳಿಯನ್ನ ಮಾಡಿದ್ರು, ಆಗ ಮೊಬೈಲ್ ಸೀಸ್ ಮಾಡ್ಕೊಂಡಿದ್ರು ಅಂತ ಕೈದಿ ಹೇಳ್ತಿದ್ದಾನೆ. ಇದು ಇತ್ತೀಚಿನ ಚಿತ್ರಗಳು. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರದಲ್ವೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ತ್ ಮೂರದಲ್ವೇ ಅಲ್ಲ. ಈತ ಹೇಳ್ತಾ ಇರೋದು ಎರಡು ವರ್ಷದ ಹಿಂಚೆ ಇದ್ದದು ಮೊಬೈಲು, ಅವಾಗ ವಿಡಿಯೋಗಳನ್ನ ಮಾಡಿಟ್ಟಿದ್ವಿ, ಅದನ್ನ ಈಗ ಯಾರೋ ರಿಲೀಸ್ ಮಾಡಿದ್ದಾರೆ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾರೆ. ಫಸ್ಟ್ ಆಫ್ ಆಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಟ ದರ್ಶನ್ ಅವರು ಈ ಕೊಲೆ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿರ್ಲಿಲ್ಲ, ಕೊಲೆ ಮಾಡೇ ಇರ್ಲಿಲ್ಲ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಅವರು ಕೊಲೆ ಮಾಡಿರೋದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಆಗಿನ ವಿಡಿಯೋಸ್ಗಳನ್ನ ರಿಲೀಸ್ ಮಾಡಬೇಕು ಅನ್ನುವಂಥ ಅಗತ್ಯತೆಯೂ ಕೂಡ ಇಲ್ಲ. ಇದು ಈಗಿನದ್ದೇ ವಿಡಿಯೋಸ್ಗಳಂತ ವಾದವೂ ಕೂಡ ಹೆಚ್ಚಾಗ್ತಾ ಇರುವಂಥದ್ದು. ಏನೇ ಆಗಿರ್ಬೋದು, ಈಗ ಜೈಲಧಿಕಾರಿಯನ್ನ ಬಾಯಿ ಬಿಡಿಸುವಂತಹ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ವಿಜಯಲಕ್ಷ್ಮಿ ಅವರ ಹೆಸರು ತಳಕಾಕಿರೋದ್ರಿಂದ ವಿಜಯಲಕ್ಷ್ಮಿ ಅವರನ್ನು ಕೂಡ ವಿಚಾರಣೆಗೆ ಕರೆಸಿ ಅವರ ಹತ್ರ ಕೂಡ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕುವಂತಹ ಕೆಲಸವನ್ನ ಪೊಲೀಸ್ ಅಧಿಕಾರಿಗಳು ಮಾಡಬಹುದು ಅಂತಲೂ ಕೂಡ ಮಾಹಿತಿ ದೊರೀತಾ ಇರುವಂತದ್ದು. ನೋಡೋಣ, ಗಂಡ ಹೆಂಡತಿಗೆ ಸಂಕಷ್ಟ ಬಂದಂತೆ ಕಾಣಿಸ್ತಾ ಇದೆ. ನಟ ಧನ್ವೀರ್ ಅವರು ಈಗ ವಿಜಯಲಕ್ಷ್ಮಿಗೆ ಸಂಕಷ್ಟವನ್ನ ತಂದೊಡ್ಡೇ ಬಿಟ್ಟಿದ್ದಾರೆ. ಏನಾಗಬಹುದು ಮುಂದಿನ ದಿನದಲ್ಲಿ ಈ ಪ್ರಕರಣ, ಎತ್ತ ಸಾಗುತ್ತೆ ಈ ಪ್ರಕರಣ, ನೋಡೋಣ.